ಇವತ್ತು ಲಾಸ್ಟ್ ನೋಡ್ರಿ. ನಮಗೆ ಹೆಂಗೆ ವಾವ್ ಫೀಲಿಂಗ್ ಬರ್ತಂಗ ಅವ್ರಿಗೂ ವಾವ್ ಫೀಲಿಂಗ್ ಬರಬೇಕು. ನೋಡ್ರಿ ಇಲ್ಲಿ ಮುಂಬೈ ಹೆಂಗೆ ಕಾಣಿಸ್ತೈತಿ ಹೇಳಿರಿ ನಾ ನಿಮ್ಮ. ಬಟ್ ಇಲ್ಲಿ ಬರೋಣ ಒಂದು ಹೊಸಾದ ಕಾನ್ಸೆಪ್ಟ್ ಗೊತ್ತಾಯ್ತು.
ನಾವು ಇದ್ದಿದ್ದ ಹೋಟೆಲ್ ಇದು gate way of India.
Finally ಇನ್ನೂ ಒಂದು ಬಕೆಟ್ ಲಿಸ್ಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಕಂಪ್ಲೀಟ್ ಆಯ್ತು. ಬಟ್ ನಮಗ Taj hotel experience ತಗೊಳ್ದಿತ್ತು ಹಿಂಗ.
ಯಾರ ಹೀರೋನು ಭೇಟಿ ಆಗ್ಬೋದು ಇವತ್ತು. ಈಗ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಬಂದೀವಿ. ಏನೇನೈತಂದ್ರ ಕಚೋರಿ ಕೊಟ್ ನಾರ್ಮಲಿ ಸಮೋಸ ಕೊಡ್ತಿದ್ರು, ಇವತ್ತು ಕಚೋರಿ ಕೊಟ್ಟಾರು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಣ್ಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ನಮ್ಮದು ಕಾರ್ಡೆಲಿಯಾ ಕ್ರೂಸ್ ಟೂರ್ ಎಂಡ್ ಆಗಾಕತ್ತೈತಿ. ಸೊ ಈಗ ಮಾರ್ನಿಂಗ್ ಆರು ಗಂಟೆ ಆಗೈತಿ. ಎಂಟು ಗಂಟೆ ತನಕ ಎಲ್ಲರಿಗೆ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿ ಇರ್ರಿ ಅಂತ ಹೇಳಾರು. Because ಎಂಟು ಗಂಟೆಗೆ ನಮ್ದು ಡಿಸೆಂಬರ್ಕೇಶನ್ ಆಗ್ತೈತಿ, ಅಂದ್ರೆ ಚೆಕ್ಔಟ್ ಆಗ್ತೈತಿ, ಅಂದ್ರೆ ನಾವು ಕ್ರೂಸ್ ಒಳಗಿಂದ ಹೊರಗೆ ಬೀಳಬೇಕು. ಸೊ ಇಲ್ಲಿ ಭಾಳ ಕೆಟ್ಟ ಪಂಕ್ಚುವಲ್ ಅದಾರು ಟೈಮ್ ರಿಲೇಟೆಡ್ ನೋಡಿದ್ರೆ. ಸೊ ಹೀಗಾಗಿ ನಾವು ಎದ್ದೀವಿ ಪಟ ಪಟ, ಈಗ ರೆಡಿ ಆಗಬೇಕು. ನಮ್ಮಿಬ್ರದ್ದು ರೆಡಿ ಆದ್ಮೇಲೆ ಸಾನುಗೆ ಎಬ್ಬಿಸ್ಬೇಕು. ಸುಮ್ಮನೆ ಈಗ ಆಕಿಗೆ ಎಬ್ಬಿಸಿ ಈಗ ಆಕಿಗೆ ನಿದ್ಗೆಡ್ಸೋದು ಬೇಡ ಅಂತ ಹೇಳಿ ವಿಚಾರ ಮಾಡ್ಕೊಂಡಿವಿ. ಬ್ಯಾಗ್ಸ್ ಅಂತೂ ಆಲ್ರೆಡಿ ನಿನ್ನೆ ನಾನು ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿ ಬ್ಯಾಗೆಲ್ಲ ನಮಗೆ ಏನೇನು ಸಾಮಾನಿತ್ತು ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಜಸ್ಟ್ ಈಗ ಫ್ರೆಶ್ ಆಗಿ ಯಾವ ಡ್ರೆಸ್ ಹಾಕೊಳ್ದು ಅವನಷ್ಟು ಸೈಡ್ ಕಿಟ್ಟನ ಮಲ್ಕೊಂಡಿದ್ನಿ. ಸೊ ಅದ್ರದ್ದೇನ ಎದ್ದು ಕೂಡೆ ಹುಡಿ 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 ಗಡ್ಬಡಿ ಇಲ್ಲ. ಬರ್ರಿ ಒಂದು ಲಾಸ್ಟ್ ಟೈಮ್ ಬಾಲ್ಕನಿ ಒಳಗೆ ಹೋಗಿ ಮಸ್ತ್ ಒಂದು ಸಮುದ್ರದ ವ್ಯೂ ನೋಡ್ಕೊಂಬರೋನು. ಇವತ್ತು ಲಾಸ್ಟ್ ನೋಡ್ರಿ ರೀ, ಹಿಂಗೆ ನಿಂತ ಸಮುದ್ರ ನೋಡೋದು ಇವತ್ತು ಲಾಸ್ಟ್.
ಹ್ಮ್
ಲಾಸ್ಟ್ ಅಂದ್ರೆ ಮತ್ತೆ ಟೂರ್ ಮಾಡಿದಂದ್ರೆ ಮತ್ತೆ ನೋಡ್ತೀವಿ. ಬಟ್ ಈ ಟ್ರಿಪ್ ಕಾರ್ಡೇಲಿಯಾ ಕ್ರೂಸ್ ಈ ಟ್ರಿಪ್ ಲಾಸ್ಟ್.
ಈ ಟ್ರಿಪ್ ಅದ ನನ್ನ ಮನಸ್ಸಾಗತ್ತು ಇಲ್ಲಿ ಬಿಟ್ಟು ಹೋಗಾಕ.
ಸಾನೋನತ ಹಂಗ ಇಲ್ಲೇ ಇರ್ತಾರೆ. ನಮ್ ಸಾನೋನತ ಅಮ್ಮ ಇಲ್ಲೇ ಇರ್ಬೇಕನ್ಸತತಿ ಅಂತ. ಹಾ ಹಾ ಏನ್ ಮಸ್ತ್ ಕಾಣತದ್ಲ. ಮುಂಜಾನೆ ಒಂಥರ ಬ್ಯಾರೆ ಕಾಣ್ತತಿ, ಮಧ್ಯಾಹ್ನ ಒಂಥರ ಬ್ಯಾರೆ ಕಾಣ್ತತಿ, ಸಂಜಿಕ್ ಒಂಥರ ಬ್ಯಾರೆ ಕಾಣ್ತತಿ, ಮತ್ತ್ ರಾತ್ರಿ ಒಂಥರ ಬ್ಯಾರೆ ಕಾಣ್ತತಿ, ನಶಿಕ್ನ್ಯಾಗ ಒಂಥರ ಬ್ಯಾರೆ ಕಾಣಿಸ್ತತಿ.
ಈ ಬಾಲ್ಕನಿಲೇ ನಾವ ಸನ್ಸೆಟ್ ನೋಡ್ವಿ, ಸನ್ರೈಸ್ ನೋಡ್ವಿ.
ಗುಡ್ ಮಾರ್ನಿಂಗ್ ಸಾನು. ಹೋಗುದೇನ್ ನಮ್ಮ ಊರಿಗ? ಬಾಯ್ ಬಾಯ್ ಹೇಳ ಕಾರ್ಡೇಲಿಯಾಗ. ಇಲ್ಲೇ ಇರ್ಬೇಕನ್ಸತತ್ಲ ನಿಂಗ? ಹಾ ನೀರ್ <laughs> ನಾನು ಪಾಪ ಹೋಗಿರ್ತೀವಿ. ಆ್ಯಕ್ಚುಲಿ ಆಗಲೇ ಭಾಳ ಕತ್ಲಿತ್ತು. ನಾನು ನಿಮಗೆ ವ್ಯೂ ತೋರ್ಸೋ ಮುಂದೆ ಈಗ ಒಂದು ಸ್ವಲ್ಪ ಬೆಳಕಾಗೈತಿ, ಈಗ ಕ್ಲಿಯರ್ ಕಾಣಕತ್ತೈತಿ ನೋಡ್ರಿ. ಅಲ್ಲೊಂದು ಶಿಪ್ ಐತಿ.
ಚಲೋ, ಮೂರು ಮಂದಿ ರೆಡಿ ಆಗೀವಿ. ಈಗ ನಾವು ಹೊಂಟೀವಿ ಫುಡ್ ಕೋರ್ಟ್ಗೆ ಬ್ರೇಕ್ಫಾಸ್ಟ್ ಮಾಡಕ್ಕೆ. ನಮ್ಮ ಸಾನು ಸ್ಯಾಂಡಲ್ ಹಾಕೊಳಕತ್ತಾಳು ಮತ್ತು ಬ್ಯಾಗ್ ಅದನ್ನು ಆಲ್ರೆಡಿ ತೆಗೆದಿಟ್ಟಿವಿ. ಸೊ ಆ್ಯಕ್ಚುಲಿ ಎವ್ರಿ ಡೇ ಹೆಂಗಿರ್ತೈತಿ, eight thirty to ten thirty ಇರ್ತೈತಿ ಬ್ರೇಕ್ಫಾಸ್ಟ್ ಟೈಮಿಂಗ್. ಬಟ್ ಯಾವ ದಿನ ಡಿಸೆಂಬರ್ಕೇಶನ್ ಇರ್ತೈತೆ ಅಂದ್ರೆ ಲಾಸ್ಟ್ ಡೇ ಏನು ಚೆಕ್ಔಟ್ ಮಾಡಬೇಕಲ್ಲ, ಆ ದಿನ ಮಾತ್ರ ಮುಂಜಾನೆ ಆರು ಗಂಟೆದಿಂದ ಎಂಟು ಗಂಟೆ ತನಕ ಬ್ರೇಕ್ಫಾಸ್ಟ್ ಇರ್ತೈತಿ. ಯಾಕಂದ್ರೆ ಎಂಟು ಗಂಟೆಗೆ ಅಟ್ ಎನಿ ಕಾಸ್ಟ್ ನಾವೆಲ್ಲರೂ ಹೊರಗೆ ಬೀಳ್ಬೇಕಾಗ್ತೈತಿ. ಯಾಕಂದ್ರೆ ಮತ್ತೆ ಹನ್ನೆರಡು ಗಂಟೆಗೆ ಅವ್ರದ್ದು ನೆಕ್ಸ್ಟ್ ಕ್ರೂಸ್ ಟೂರ್ ಸ್ಟಾರ್ಟ್ ಆಗ್ತೈತಿ. ಸೊ ಅವ್ರು ಬರೋಕ್ಕಿಂತ, ನೆಕ್ಸ್ಟ್ ಗೆಸ್ಟ್ ಬರೋಕ್ಕಿಂತ ಪೈಲ ಅವ್ರಿಗೆಲ್ಲ ಕ್ಲೀನಿಂಗ್ ಅದು ಮಾಡ್ಕೋಬೇಕು. ಇಲ್ಲಿದೆಲ್ಲ ಮತ್ತೆ ವ್ಯವಸ್ಥೆ ಮಾಡಿಡ್ಬೇಕಲ್ಲ. ನಮ್ಗೆ ನಮಗೆ ಹೆಂಗೆ ವಾವ್ ಫೀಲಿಂಗ್ ಬರ್ತಂಗೆ ಅವ್ರಿಗೂ ವಾವ್ ಫೀಲಿಂಗ್ ಬರಬೇಕು. ಸೊ ಹಿಂಗಾಗಿ ಕಂಪಲ್ಸರಿ ಎಂಟು ಗಂಟೆ ಅಂದ್ರೆ ಸ್ಟ್ರಿಕ್ಟ್ಲಿ ಎಲ್ಲರೂ ಹೊರಗೆ ಬರ್ಬೇಕಂತ ಹೇಳ್ಯಾರು. ಸೊ ಚಲೋ, ಪಟ ಪಟ ನಾಷ್ಟಾ ಮಾಡ್ಕೊಂಬರೋನು. ನಾಷ್ಟಾಕ ಇವ್ರರೇ ಅನ್ನಕತ್ತಾರೋ, ಭಾಳ ಕೆಟ್ಟ ಗರ್ದಿ ಇರ್ತೈತಿ. ಯಾಕಂದ್ರೆ ಇಷ್ಟು ಜನ ಎಲ್ಲರೂ ಒಮ್ಮೆ ನಾಷ್ಟಾಕ್ ಬಂದಿರ್ತಾರೋ. ದಿನ ಹಿಂಗೆ ಟೈಮ್ ಇರ್ತೈತಣ್ಣ, ಸ್ವಲ್ಪ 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 ಜನ ಬರ್ತಿದ್ರು. ಬಟ್ ಇವತ್ತು ಭಾಳ ಕೆಟ್ಟ ಗರ್ದಿ ಇರ್ತೈತಿ. Let see, ನೋಡುನು. ನಾಷ್ಟಾದು ಎಲ್ಲ ಆಯ್ತು ರೀ. ಎಷ್ಟಾಗ time?
Seven forty five.
Seven forty five. Seven forty five to eight ಕೊಟ್ಟಾರ ನಮಗೆ ಟೈಮಿಂಗ್ ಅಲ್ಲಿ ಡೆಕ್ಗೆ ಬರಾಕ. ಸಾನು, ಮುಂಜ್ ಮುಂಜಾನೆ ಮುಂಜಾನೆ ಎದ್ದು ಬ್ರೇಕ್ಫಾಸ್ಟು ಆಯ್ತು ನಮ್ಮ ಸಾನುಂದ.
ಪೂರ
ಊರಿಗೂ ಹೊಂಟ್ಲ ತಿರುಗಿ ವಾಪಸ್. ಓಹೋ, ಮುಂಬೈ ಬಂತು
ಹೋಟೆಲ್ ಐತಿ.
ನೋಡ್ರಿ. ಇಲ್ಲಿ ಮುಂಬೈ ಹೆಂಗ್ ಕಾಣಿಸ್ತೈತಿ. ಓ, ಬತ್ಲಾ? ಅರ್ರೇ, ಹೌದ್ಲಾ? ಅಂದ್ರೆ ನಿಂದಿರ್ತೈತಿನ್ನ ಹೊಳ್ಳಿ.
ಏ ಬದ್ಲ.
ಹೌದು, ಬತ್ ಸಾನು. ಇದೆಲ್ಲ ನಮ್ದ ನಾವ್ ಹೇಳಿದ್ದಿಲ್ಲ. ಇನ್ ವಾಪಸ್ ನಿಂದಿರ್ತೈತಿ, ಸ್ಟೇರ್ಸ್ ಹಚ್ತಾರು, ಇಳದ್ ಬಿಡುದೇನ.
Entire crew, I would like to thank you for choosing our beautiful Empress for your vacation at sea. Wishing you safe travels to your destinations and very nice day ahead. Thank you for your attention. Shukriya.
ನಡಿ, ಮುಂಬೈ ಬತ್. ಶುಕ್ರಿಯಾ. ಇಳಿರಿನ ನಿಮ್ಮ ಇಳಿರಿ, ನಿಮ್ಮ ಮನಿಗೆ ಹೋಗ್ರತ್ ಹೇಳತ್ತಾರ ಅವ್ರು.
ನನಗೆ ಇಲ್ಲೇ ಇರುದೆ. ನಂಗೆ ಇಲ್ಲೇ ಇರುದೆ.
ನೆಕ್ಸ್ಟ್ ಗೆಸ್ಟ್ ಬರೋರ್ದಾರ ನಮ್ದು, ಇಳಿರಿನ. ಚಲೋ, ಈಗ ನಾವು ಡೆಕ್ ಫೈವ್ ಮಿಡ್ ಶಿಪ್ಗೆ ಹೊಂಟೀವಿ. ಅಲ್ಲಿ ಅಂದ್ರೆ ಎಲ್ಲಾರ್ಗಿ ಸ್ವಲ್ಪ ಸ್ವಲ್ಪ ಜನರಿಗೆ ಬೇರೆ ಬೇರೆ ಇದನ್ನ ಕೊಟ್ಟಾರ ಪ್ಲೇಸಸ್ ಅಸೆಂಬಲ್ ಆಗಾಕ. ಅಂದ್ರೆ ಇಳ್ಯಾಕ ಭಾಳ ಗರ್ದಿ ಅದು ಆಗ್ಬಾರ್ದು ಅಂತ ಹೇಳಿ ನಮ್ದು ಡೆಕ್ ಫೈವ್ ಮಿಡ್ ಶಿಪ್ಗೆ ಕರ್ದಾರು. ಚಲೋ, let's go. Bye bye Cordelia Cruise. Bye ಮಾಡ್ಸಾನು Cordelia cruise.
Bye bye.
Bye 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 Cordelia. ಪೂರಾ ಕ್ರೂಸಿಂದ ಹೊರಗೆ ಬಂದೀವಿ. ಇನ್ನೂ ಜನ ಹೊರಗೆ ಬರಾಕತ್ತಾರು. ನಾವ ಫಸ್ಟ್ ಹೊರಗೆ ಬಿದ್ವಿ, ಹೌದಲ್ಲ ಸಾನು? ನಾವ್ ಫಸ್ಟ್, ಆಮೇಲೆ ಸಾನು ಸೆಕೆಂಡ್, ಪಪ್ಪ ಒಂಚೂರು ಹಿಂದಿದ್ರು. ಸೊ ಜಸ್ಟ್ ನೋಡ್ರಿ, ಇವ್ರೊಬ್ರು ಫ್ಯಾಮಿಲಿ ಒಂದ್ ನಾವೊಬ್ರನ್ನ ಹೊರಗೆ ಬಿದ್ದೀವಿ. ಇನ್ನೂ ಜನ ಬರಾಕತ್ತಾರು. ಸೊ ಈಗ ನಾವು ಹೋಟೆಲ್ ಬುಕ್ ಮಾಡಬೇಕು. ಹೋಟೆಲ್ ಬುಕ್ಕನ್ನ ಮಾಡಿಲ್ಲ, ಯಾಕಂದ್ರೆ ಇಷ್ಟು ದಿನ ನೆಟ್ವರ್ಕು ಇರ್ಲಿಲ್ಲ ಅಲ್ಲೇ ಬುಕ್ಕಿಂಗ್ ಅದು ಮಾಡಾಕ. ಸೊ ಇನ್ನು ನಮ್ದು ಮಧ್ಯಾಹ್ನ ಎರಡು ಗಂಟೆಗೆ ಐತಿ ಟ್ರೈನ್. ಅಲ್ಲಿ ತನಕ ಏನು ಮಾಡೋದು, ಹೋಟೆಲ್ ಬುಕ್ ಮಾಡೋದು, ಏನು ಮಾಡೋದು ಥಿಂಕ್ ಮಾಡಾಕತ್ತೀವಿ.
ಆ ರಿಕ್ಷಾ ಅಂಕಲ್ ಆ ರಿಕ್ಷಾ ಅಂಕಲ್ ಇನ್ನೊಂದ್ಸಲ ಸಿಗ್ಬೇಕು.
ಸೊ ಅದಕ್ಕೆ ಒಂದು ಸ್ವಲ್ಪ ಯಾರ ಯಾರ ರಿಕ್ಷಾ ಅಂಕಲ್ ಹಾ ಬರೋ ಮುಂಚಕ್ಕಿದ್ರ ಅವ್ರ.
ಆಗ
ಚಲೋ, ಫೈನಲಿ ಒಂದು ತಾಸು ಅಲ್ಲೇ ಕೂತಿದ್ವಿ ಹೊರಗೆ, because ನಮ್ದು ರೂಮ್ ಬುಕ್ಕಿಂಗ್ ಮತ್ತು ಕ್ಯಾಬ್ ಬುಕ್ಕಿಂಗ್ ಎರಡೂ ಇರಲಿಲ್ಲ. ಸೊ ಎರಡೂ ಬುಕ್ ಮಾಡಿ ಫೈನಲಿ ಈಗ ಹೊಂಟೀವಿ. ನಮ್ಮ ಸಾನ್ವರಿ ಬರೀ ಎಷ್ಟು ಹೊತ್ತ ಎಷ್ಟು ಹೊತ್ತ ಹೋಗೋದಿನ ಹೋಗೋದಿನ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾವು ಇಳಿದ್ವಿ, ಅವಾಗ ಒಂಚೂರು ಗರ್ದಿ ಇರಲಿಲ್ಲ.
ನಾವು ಫಸ್ಟ್ ಇದ್ವಿ.
ಹಾಂ, ನಾವು ಫಸ್ಟ್ ಇದ್ವಿ, ಬಟ್ ನಮಗೆ ಹೋಟೆಲ್ ಬುಕ್ಕಿಂಗ್ ಮತ್ತು ಕ್ಯಾಬ್ ಬುಕ್ಕಿಂಗ್ ಒಂದು ತಾಸು ಹಿಡೀತು. ಹಿಂಗಾಗಿ ಇಷ್ಟು ಕೆಟ್ಟ ಗರ್ದಿ ಆಗೈತಿ ಈಗ ಸದ್ಯ ಅಲ್ಲಿ. ಇಷ್ಟು ಕೆಟ್ಟ ಗರ್ದಿ ಮತ್ತು ಅಲ್ಲಿ ಇಷ್ಟು ಡಿಸಿಪ್ಲಿನ್ ಐತಲ್ಲ, ನಿಮ್ಮ ಕ್ಯಾಬ್ ಬರೋ ತನಕ ಒಟ್ಟು ನಿಮ್ಮನ್ನವ್ರು ಹೊರಗೆ ಬಿಡಂಗಿಲ್ಲ. ಅಂದ್ರೆ ಜನ್ರಲಿ ಹೆಂಗಿರ್ತೈತಿ, ನಾವು ಹೊರಗೆ ಬರ್ತೀವಿ, ಕ್ಯಾಬ್ ಹುಡ್ಕ್ಯಾಡ್ತೀವಿ, ಹಂಗಿಲ್ಲ. ಕ್ಯಾಬ್ ಬುಕ್ ಮಾಡೋದು, ನಿಮ್ಮ ಕ್ಯಾಬ್ ಬಂದು ಅಲ್ಲಿ ಅವ್ರದ್ದು ಒಂದು ಏನು ಪಾಯಿಂಟ್ ಐತೆ ಅಲ್ಲಿ ನಿಂದ್ರೋ ತನಕ ನಿಮ್ಮನ್ನವ್ರು ಹೊರಗೆ ಬಿಡಂಗಿಲ್ಲ. ಸೊ ಫೈನಲಿ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಮಾಡಿ ಫೈನಲಿ ಈಗ ಅಫಿಷಿಯಲಿ ನಾವು ಹೊರಗೆ ಬಿದ್ದೀವಿ. ಫೈನಲಿ ಒಂದು ಹೋಟೆಲ್ಗೆ ಬಂದೀವಿ. ಕಾಲರ್ಟನ್ ಹೋಟೆಲ್ ಅಲ್ಲ, ಕಾರ್ಲ್ಟನ್ ಹೋಟೆಲ್ ಏನೋ ಇಲ್ಲೊಂದು.
ಹ್ಮ್ ಕಾರ್ಲ್ಟನ್. ಎಕ್ಸಾಕ್ಟ್ಲಿ ಹಿಂದ ಅದೀವಿ ನಾವು, ತಾಜ್ ಮಹಲ್ ಹೋಟೆಲ್ ಹಿಂದ.
ಹಾಂ, ತಾಜ್ ಹೋಟೆಲ್ದ ಎಕ್ಸಾಕ್ಟ್ಲಿ ಹಿಂದದೀವಿ. ಹೋಗೋನು Taj hotel ಕಡೆನೂ. ಸಾನು ಕೂತು.
ಗೇಟ್ ವೇ ಆಫ್ ಇಂಡಿಯಾ ನೋಡೋಣ.
ಹಾಂ, ಸೊ ಈಗ ಪೈಲ ಫ್ರೆಶ್ ಆಗಬೇಕು.
ಗೇಟ್ ವೇ ಆಫ್ ಇಂಡಿಯಾ ಅಂದ್ರೆ?
ಮತ್ತು ಆ್ಯಕ್ಚುಲಿ ನಾವು ಎಷ್ಟು ದಿನ ಏನು ಬುಕ್ಕಿಂಗ್ ಮಾಡ್ತಿದ್ವಲ್ಲ, ಅದು ಎಲ್ಲಕ್ಕೂ ರೂಮಿಗೆ ಒಬ್ವಿಯಸ್ಲಿ ಅಟ್ಯಾಚ್ಡ್ ಟಾಯ್ಲೆಟ್ ವಾಶ್ರೂಮ್ ಇರತ್ತಾವು.
ಆತ.
ಬಟ್ ಇಲ್ಲಿ ಬರೋಣ ಒಂದು ಹೊಸದ ಕಾನ್ಸೆಪ್ಟ್ ಗೊತ್ತಾಯ್ತು. ಇಲ್ಲಿ ಒಂದು ಮೂರ್ನಾಲ್ಕು ಹೋಟೆಲ್ ನೋಡ್ತೀವಿ ನಾವು. ಒಂದರೆ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಬೇಕಂದ್ರೆ ಹಂಗೆ ರೂಮ್ಸ್ ಅವೈಲೇಬಲ್ ಇರ್ತಾವೆ. ಹಂಗೆ ಬ್ಯಾಡ ಅಂದ್ರೆ ಕಾಮನ್ ವಾಶ್ರೂಮ್ ಅಂದ್ರೆ ರೂಮ್ ಕೊಡ್ತಾರೋ ಮತ್ತು ಕಾಮನ್ ಬಾತ್ರೂಮ್ ಅದು ಇರ್ತೈತಿ, ಆ ರೀತಿನೂ ಇರ್ತಾವೆ. ಸೊ ಅದೊಂದು ಹೊಸದ ಕಾನ್ಸೆಪ್ಟ್ ಗೊತ್ತಾತಲ್ಲ, ಗೊತ್ತಿರಲಿಲ್ಲ ನನಗೆ ಅದು ಹಿಂಗೂ ಇರ್ತೈತೆ ಅನ್ನೋದು.
ಹ್ಮ್ ಇಲ್ಲಿ ಮುಂಬೈದಾಗೆಲ್ಲ ಇಂಥದ್ದೇ
ಚಲೋ ಫ್ರೆಶ್ ಆಗೋಣ, ಆಮೇಲೆ ಸಿಗೋಣ.
ಫ್ರೆಶ್ ಆಗಿ ಮೂರು ಮಂದಿ ಈಗ ಹೊರಗ್ ಬಂದೀವಿ. ಇಲ್ಲೇನ್ ಕಾಣತೈತ್ರಲ್ಲ, ಇದ Taj Mahal palace hotel back gate ಐತಿ. ಫ್ರಂಟ್ ಗೇಟ್ ಆ ಕಡೆ ಮುಂದೈತಿ, ಗೇಟ್ ವೇ ಆಫ್ ಇಂಡಿಯಾನು ಮುಂದೈತಿ. ನಾವು ಇದ್ದಿದ್ದ ಹೋಟೆಲ್ ಇದ ಮ್ಯಾಲೆ ಕಾರ್ಲಟನ್ ಹೋಟೆಲ್ ಅಂತೈತಿ. ಚೀಪ್ ಅಂಡ್ ಬೆಸ್ಟ್ ಐತಿ. ಸುಮ್ ಹಂಗ ನಮ್ಗೆ ಫ್ರೆಶ್ ಆಗೋದಿತ್ತಲ್ಲ ಬಂದಿದ್ವಿ. ಸೊ ಈಗ ಫಸ್ಟ್ ಎಲ್ಲಿ ಹೋಗೋಣ?
Gateway of India.
ಇದ್ ನೋಡ್ರಿ Taj Mahal hotel back side. ಈಗ ಫಸ್ಟ್ ಗೇಟ್ ವೇ ಆಫ್ ಇಂಡಿಯಾ ಹೋಗೋಣ. ಫಸ್ಟ್ ನಾವು ಈಗ ಗೇಟ್ ವೇ ಆಫ್ ಇಂಡಿಯಾಗ ಹೋಗತ್ತೀವಿ. ಅಲ್ಲೆಲ್ಲ ನೋಡ್ತೀವಿ, ಅಡ್ಡಾಡ್ತೀವಿ. ಆಮೇಲೆ ತಾಜ್ ಮಹಲ್ ಹೋಟೆಲ್ಗೆ ಹೋಗಿ ಐದರ್ ಚಾ ಎಲ್ಲ ನಾಷ್ಟ ಮಾಡಿ ಬರೋಣ, ನೋಡೋಣ. ಪರ್ ಡೇ ಸ್ಟೇಗಲ್ಲಿ ಐವತ್ ಸಾವಿರದಿಂದ ಒಂದು ಲಕ್ಷ ತನ ಐತತ್ತ ಸ್ಟಾರ್ಟ್, ಏನು ಸ್ಟಾರ್ಟಿಂಗ್ ರೇಟ್.
ಎಷ್ಟೈತಿ?
ಸೊ ಈ ಸತಾರಿ ನಾವು ಜಸ್ಟ್ ಕ್ರೂಸ್ ಟೂರ್ ಮುಗಿಸ್ಕೊಂಡ್ ಬಂದೀವಿ, ಹಂಗಾಗಿ ನಮ್ಗೇನ ಜರೂರತ್ ಇಲ್ಲ, ಇಲ್ಲೇ ಇದ್ವಿ. ಬಟ್ ಈಗ ನೆಕ್ಸ್ಟ್ ಟೈಮ್ ಒನ್ ಡೇ ಇಲ್ಲಿ ಬಂದು ಸ್ಟೇ ಮಾಡೋಣ ತಾಜ್ ಮಹಲ್ ಹೋಟೆಲ್ದಾಗ ಒನ್ ಡೇ ಬಂದು ಸ್ಟೇ ಮಾಡೋಣತ್ತ, ವ್ಯೂ ನೋಡೋಣತ್ತ.
ಭಯ್ಯ ಬೇಕಂತ.
ಸೊ ಮಲ್ ಕೆಲಸ ಮಾಡೋದ್ಲ, ಮತ್ತ ಕೆಲಸ ಮಾಡೋದು, ಎಂಜಾಯ್ ಮಾಡೋದು, ಎಕ್ಸ್ಪೀರಿಯನ್ಸ್ ತಗೋದು. ಸೊ ನೋಡ್ರಿ, ಗೇಟ್ ವೇ ಆಫ್ ಇಂಡಿಯಾ ನೋಡೋಣ. ಫಸ್ಟ್ ಟೈಮ್ ಮುಂಬೈಗೆ ಬಂದೀವಿ. ಎಲ್ಲ ಏನೇನೈತ್ ನೋಡತ್ತೀವಿ. ಬೆಸ್ಟ್ ಬಸ್ ಅದಾವ ಇಲ್ಲಿ. ಪಿಕ್ಚರ್ದಾಗದು ನೋಡ್ತಿದ್ವಿ, ಈಗೆಲ್ಲ ಇಲ್ಲಿ ಕಾಣಕತ್ತಾವು. ಎಸ್ ನೋಡ್ರಿ,
ಎಲ್ಲ
ಅಲ್ಲೇನ ಕಾಣತಿರ್ಲ, ಅಲ್ಲೇನ್ ನೋಡತಿರ್ಲ, ಅಲ್ಲಿ ಹಿಂದ್ ಗಿಡದಿಂದ ಅದ ಗೇಟ್ ವೇ ಆಫ್ ಇಂಡಿಯಾ ಐತಿ. ಗೇಟ್ ವೇ ಆಫ್ ಇಂಡಿಯಾ ಅಂತೀವಿ ನಾವೀಗ. ಇದೆಲ್ಲ ನೋಡ್ರಿ, ಇದೆಲ್ಲ ಟೂರಿಸ್ಟ್ ಪ್ಲೇಸ್ ಐತಿ. ಈಗ ಸದ್ಯ ನಮ್ ಮುಂದ ಐತಿ ಗೇಟ್ ವೇ ಆಫ್ ಇಂಡಿಯಾ.
ಹೇಳ್ತೈತ್ ನೋಡಿ ನಿಂಗೆಲ್ಲ ಸ್ಟೋರಿ. ಇಲ್ಲಿಂದ ತಾಜ್ ಕಾಣ್ತೈತ್ ನೋಡಿ ಸಣ್ಣ ಕ್ಲಿಯರ್.
ಮಸ್ತ್. ಅವಾಗ ಶ್ರೀ ಪ್ಲಾನ್ ನೋಡೋರ್ದು ಸಮುದ್ರ ದಂಡಿಗನ ಹೆಂಗ್ ಕಟ್ಟ್ಯಾರ ನೋಡ್ಲ.
ಅದ್ರದ್ದೆಲ್ಲ ಕನ್ಸ್ಟ್ರಕ್ಷನ್ ಮತ್ತಪ್ಪಿ ಅವ್ರು ಎಕ್ದಮ್ ಥಿಂಕ್ ಮಾಡೇ ಮಾಡ್ಯಾರ ಅದೆಲ್ಲ.
ಫುಲ್ ಗರ್ದಿ ಐತಿ ಇಲ್ಲೆಲ್ಲ.
ಫೋಟೋ ತಕ್ಕೊಳ್ಳೋದು ಮುಖ್ಯ.
ಅದೆಲ್ಲ ಗರ್ದಾಗನ ಐತಿ. ಆಮೇಲೆ ಎಡಿಟ್ ಮಾಡೋದಳ. ಇದು ತಾಜ್ ಮಹಲ್ ಹೋಟೆಲ್. ಒಂದ್ ದಿವ್ಸ ನಾವ್ ಬಂದಿ ನೀರಾರ್ದಿವಿ ಇಲ್ಲೇ. ಇದು ಬತ್ ನೋಡ್ರಿ, finally the Gateway of India.
So finally ನಾವು ಬಂದೀವಿ ಗೇಟ್ ವೇ ಆಫ್ ಇಂಡಿಯಾ ಅಂತೇಕ. ಭಾಳ ಅಂದ್ರ ಭಾಳ ಗರ್ದಿ ಐತಿ. ಎಲ್ಲಾರ್ಗಿ ಫೋಟೋ ತಕ್ಕೊಳ್ದೈತಿ, ಎಲ್ಲಾರ್ಗಿ ಮಸ್ತ್ ಮಸ್ತ್ ಫೋಟೋಸ್ ಬೇಕಾಗ್ಯಾವ. ಸೊ ಗೇಟ್ ವೇ ಆಫ್ ಇಂಡಿಯಾದಿಂದ ಈ ಕಡೆ ಹಿಂದ ಬ್ಯಾಕ್ ಇಮಿಡಿಯೇಟ್ಲಿ ಹೋಟೆಲ್ ತಾಜ್ ಕಾಣಿಸ್ತೈತಿ. ಸೊ ಇಲ್ಲಿನೂ ಭಾಳ ಗರ್ದಿ ಐತಿ ಫೋಟೋ ತಕ್ಕೊಳಕ ಎರಡು ಕ- ಏ ಸಾನು ಬೈಲೆ, ಹಂಗ ಎಲ್ ಬೇಕಾದಲ್ಲಿ ಹೋಗ್ಬೇಡ, ಗರ್ದಿ ಐತಿ. ನಮ್ ಸಾನುಗರ ಇಷ್ಟ ಎಕ್ಸೈಟ್ಮೆಂಟ್, ಏನ್ ಬೇಕಾದ್ ನೋಡ್ಕೋತ ಹೊಂಟ್ ಬಿಟ್ಟಾಳು. ಹೋಗ್ಬೇಡ, ಹಂಗೆಲ್ಲ ಗೊತ್ತಾಗಂಗಿಲ್ಲ. ಇದೇನ ನಮ್ದ ಹಾ ಮುಂಬೈ ಒಳಗದಿ.
ಮುಂಬೈದಾಗ ಅದೀನಿ ಇದು.
ಸೊ ಕೈ ಹಿಡ್ಕೊರ ನೀನ್ ಅಂದೇ, ಇಲ್ಲಾಂದ್ರ ಪಪ್ಪ ಅಂದ ಎಲ್ಲಿ ಹೋಗುದಿಲ್ಲ.
ಅಮ್ಮ, ದಿನ ಕನ್ಸ್ಟ್ರಕ್ಷನ್ ನಡ್ದೈತಿ
ಅದ್ ನಡಿಲಕ್ಕ ಹಂಗ ನಮಗ್ ಹೇಳಲ್ದ ಕೇಳಲ್ದ ಹೋಗೋದಿಲ್ಲ ಎಲ್ಲಿ ಬೇಕಾದಲ್ಲೇ.
ಹಂಗ ಬಿಸಿಲು.
ಸೊ ನೋಡ್ರಿ ಎಷ್ಟು ಚಂದ ಕಾಣಿಸ್ತತಿ ಹೋಟೆಲ್ ತಾಜ್. ಮತ್ತೆ ಇಲ್ಲೈತಿ ಗೇಟ್ ವೇ ಆಫ್ ಇಂಡಿಯಾ. Wow, ಏನ್ ಚಲೋ ಅನ್ಸಾಕತ್ತತಿ. ಅನ್ಎಕ್ಸ್ಪೆಕ್ಟೆಡ್ಲಿ ಬಂದಿವಿ, ನಮ್ದೇನು ಇದು ಪ್ಲಾನಿಂಗ್ ಒಳಗ್ ಇರ್ಲಿಲ್ಲ. ಆ, ನಮಗ ಸರ್ಪ್ರೈಸಿಂಗ್ಲಿ ಹೋಟೆಲ್ ಇಲ್ಲೇ ಸಮೀಪ ಸಿಕ್ತು, ಹಿಂಗಾಗಿ ಇಲ್ಲೇ ಮುಂದೆ ಐತಿ. ಇನ್ನು ನಮ್ದು ನಾಲ್ಕು ಗಂಟೆಗೆ ಟ್ರೈನ್ ಐತಿ, ಸೊ ಅಡ್ಡಾಡ್ ಬರೋಣ ಅಂತ ಹೇಳಿ ಬಂದೀವಿ. ಹೌದಲ್ಲ ರೀ?
ಹೌದು, ಏನೂ ಇರ್ಲಿಲ್ಲ ನಮ್ದು.
ಏನು ಪ್ಲಾನಿಂಗ್ ಒಳಗ್ ಇರ್ಲಿಲ್ಲ ಇದ.
ಮತ್ ಮುಂಬೈ ಟೂರ್ ಆಗ್ತೈತ ಅನ್ಸಿದ್ದೆ, ಲಕ್ಷದ್ವೀಪ್ ಜೋಡಿ ಮುಂಬೈ ಟೂರ್ ಆಗ್ಬಿಡುತ್ತೆ.
ನೋಡ್ಲಾ, ಎಸ್, ಮುಂಬೈ ಟೂರ್ ಏನ್ ಆಗಿಲ್ಲ, ಬರೀ ಗೇಟ್ ವೇ ಆಫ್ ಇಂಡಿಯಾ ಮತ್ತೆ ಹೋಟೆಲ್ ತಾಜ್ ಅಷ್ಟ್ ನೋಡಿವಿ.
Was reclaimed during nineteen sixteen to nineteen nineteen twenty work of foundation was compared.
ಬರ್ದಾರಲ್ಲ ಇಲ್ಲಿ, ಇಲ್ಲಿ ಹಿಸ್ಟ್ರಿ ಬರ್ದಾರ gate way of ಇಂಡಿಯಾದ. ಕೇಳಾಕತ್ತಿದ್ದೆಲ್ಲ ಇದು ಯಾಕೆ ರೆಡಿ ಮಾಡ್ಯಾರು ಅಂತ, ಅದರ್ದ ಸ್ಟೋರಿ ಬರ್ದಾರ ಇಲ್ಲಿ.
Nineteen nineteen twenty ಫೋರ್ದಾಗ ಕಂಪ್ಲೀಟ್ ಆತ, ಲೆವೆನ್ದಾಗ ಸ್ಟಾರ್ಟ್ ಆಗಿತ್ತು.
ಹೇಳ್ತೇವೆ ತಡಿ. ಓ ಮೈ ಗಾಡ್.
ಇದು
ಆಕ್ಚುಲಿ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಮುತ್ತ ಅಡ್ಡಾಡಕತ್ತೀವಿ, ಯಾಕಂದ್ರೆ ಫೋಟೋ ಅದು ತಗೊಳೋದೆಲ್ಲ ಹೌಸ್ ಕಂಪ್ಲೀಟ್ ಆಯ್ತು. ಮಜಾ ಹೇಳ್ಬೇಕಂದ್ರೆ ಇಲ್ಲಿ ಬೋಟಿಂಗ್ ಸಂಬಂಧ ಕೇಳಾಕತ್ತಾರು, ಬೋಟಿಂಗ್ ಮಾಡ್ತೀರೇನ ಬೋಟಿಂಗ್ ಮಾಡ್ತೀರೇನ ಅಂತ. ಒಂದ್ ನಮ್ಮವ್ರ ನಂಗ್ ಬಂದ್ ಕೇಳತ್ತಾರು ಬೋಟಿಂಗ್ ಮಾಡೋದೇನ ಅಂತ.
ಇಲ್ಲ
ನಾನ್ ಐದು ದಿನ ರೀ ಬೋಟ್ ಒಳಗ ಇದ್ವಿ, ಮತ್ತೆ ಬೋಟಿಂಗ್ ಮಾಡ್ತೀರಿ? ಈ ರೀತಿ ಫಾರ್ಟಿ ಫೈವ್ ಮಿನಿಟ್ಸ್ ಕರ್ಕೊಂಡ್ ಹೋಗ್ತಾರ ಬೋಟಿಂಗ್ ಒಳಗ.
ಇಲ್ಲ ನೋಡ್ರಲ್ಲಿ.
ನಾನು ಬಂದ್ ನೋಡ್ಬಾರ್ದು. ನಾನು ನೀ ಆಗಲೇ ಕೇಳತ್ತಿದ್ ಗೊತ್ತು ಬರೋ ಮುಂದೆ ಮಂದಿ ಹೊಂಟಾರು ಅಂತ. ಅವ್ ಇವ ಬೋಟ್. ಹಾ, ನಾವ್ ಅಂದಿಲ್ಲ ಬರೋ ಮುಂದ ಮಾರ್ನಿಂಗ್ ಅನ್ನಕತ್ತಿದ್ವಿಲ್ಲ, ಇವ ಬೋಟ್ಸ್ ಅವ.
ಹಾ ಹಾ ನೋಡಿ,
ಅದೇ ಶಿಪ್ ಐತಿ.
ಹಾ, ಮತ್ತ ಇವ ಬೋಟ್ಸ್ ಅವ್ರಿ. ರೌಂಡ್ ತಿರುಗಿ ನಾವ್ ಅಲ್ಲೇ ಇದನ್ನ ನೋಡತ್ತೇವ.
ಹೌದು.
ಮುಂಜಾನೆ ಕಾರ್ಡೇಲಿ ಒಳಗ ಇದ್ದಾಗನ ನಮ್ಗೆ ಈ ರೀತಿ ಎಲ್ಲಾ ಕಾಣ್ಸಕತ್ತಿದ್ದು. ಸಾನು ಅನ್ನಕತ್ತಿದ್ಲು ಎಷ್ಟು ಜನ ಹೊಂಟಾರ ಎಷ್ಟು ಜನ ಹೊಂಟಾರತ್ತ. ಸೊ ಅದಿದ ಗೇಟ್ ವೇ ಆಫ್ ಇಂಡಿಯಾದನ ಬೋಟಿಂಗ್ ಅದ.
ಕರ್ನ ಒಮ್ಮೆ ನಾ ನಂಗೂ ಕಾಮಿಡಿ ಅನಿಸ್ತ, ಐದ್ ದಿವ್ಸ ಬೋಟ್ದಾಗ ಇದ್ ಬಂದೀವಿ, ಮತ್ ಇಲ್ಲಿ ಬೋಟ್.
ಮತ್ ಕೇಳತ್ತಾರ ಫೋರ್ಟಿ ಫೈವ್ ಮಿನಿಟ್ಸ್ ಬೋಟ್ ಹೋಗ್ಕೊಂಡ್ರು. ನಾನು ಫೈವ್ ಡೇಸ್ ಬೋಟ್ ಒಳಗ ಇದ್ವಿ. ಮತ್
ಬೋಟಿಂಗ್ ಗೆಲೆ ಮೇಡಮ್.
ನೈ ನೈ ಭಯ್ಯ. ಮ್ಯಾಲೆ ಕುಂಡ್ರಸ್ತಾರು, ಮ್ಯಾಲಿನೂ ಸೀಟ್ಸ್ ಅದಾವಲ್ಲ.
ಹೌದು, ಕೊಡ್ಸ್ತಾರಲ್ಲ ಮತ್ತೆ, ಮಸ್ತ್ ವ್ಯೂ ಇರ್ತೈತೆ ಅದು.
ಖರೆ ಯಾರ ಈಗ ಮ್ಯಾಲ್ ಕೂತಿದ್ದಂತ್ರು ನಾ ನೋಡಿಲ್ಲ ನಾ ಆಕ್ಚುಲಿ. ಗೇಟ್ವೇ ಆಫ್ ಇಂಡಿಯಾ ನೋಡೋದಾದ ಮೇಲೆ ಗೇಟ್ವೇ ಆಫ್ ಇಂಡಿಯಾ ಮುಂದನ Taj hotel ಐತಿ. ಸೊ ತಾಜ್ ಹೋಟೆಲ್ಗೂ ವಿಸಿಟ್ ಮಾಡೋನು ಅಂತ ಹೊಂಟಿವಿ. ಯಾಕಂದ್ರೆ ಇದು ನನ್ನ ಸಣ್ಣಾಗಿರ್ತಾಗಿಂದ ಒಂದು ಡ್ರೀಮ್ ಇತ್ತು. ತಾಜ್ ಹೋಟೆಲ್ಗೆ ಹೋಗಿ ಒಂದ್ಸರ್ತಿ ಅಂತೂ ಚಹಾ ಕುಡಿಬೇಕು ಅಂತ ನಾ ಸಣ್ಣಾಗಿರ್ತಾಗಿಂದ ಡ್ರೀಮ್ ನೋಡ್ತೇನೆ. ಮತ್ತು ಇವತ್ತು ಫೈನಲಿ ಆ ಡ್ರೀಮ ಕಂಪ್ಲೀಟ್ ಆಗಕತ್ತೈತಿ. ಬರ್ರಿ ತಾಜ್ ಹೋಟೆಲ್ಗೆ ಹೋಗೋಣ. ಸಣ್ಣಾಗಿರ್ತಾಗಿಂದ ನೋಡಿದ್ದು ಯಾವುದಾದ್ರೂ ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಕತ್ತಿತ್ತಂದ್ರೆ ಎಕ್ಸೈಟ್ಮೆಂಟ ಖುಷಿಯರ ಇರತೈತಿ, ಬಟ್ ಅದ್ರ ಜೊತೆ ಜಾಸ್ತಿ ನರ್ವಸ್ನೆಸ್ ಇರ್ತೈತಿ. ಸೊ ಒಳಗಿಂದ ನಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಎಲ್ಲಾನು ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ನಂಗೆ ಭಾಳ ಆಸೆ ಇತ್ತು. ಬಟ್ ಅಲ್ಲಿ ಭಾಳ ಒಳಗೆ ಟೈಟ್ ಸೆಕ್ಯೂರಿಟಿ ಇರೋದ್ರಿಂದ ಶೂಟ್ ಮಾಡೋಕೆ ಅವರು ಅಲೌಡ್ ಮಾಡಲಿಲ್ಲ. ಹೀಗಾಗಿ ನನಗೇನೋ ಜಾಸ್ತಿ ಶೂಟ್ ಮಾಡೋಕ್ಕಾಗಲಿಲ್ಲ. ಆದರೂ ಅಲ್ಲಿ ಎಷ್ಟು ಪಾಸಿಬಲ್ ಐತಿ ಅಷ್ಟು ಮೂಮೆಂಟ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಕೆ ಟ್ರೈ ಮಾಡೀನಿ.
Taj hotel ಒಳಗೆ ಆ್ಯಕ್ಚುಲಿ ಮೂರು ಬೇರೆ ಬೇರೆ ರೆಸ್ಟೋರೆಂಟ್ಸ್ ಅದಾವು. ಸೊ ನಮಗೂ ಸ್ಟಾರ್ಟಿಂಗ್ ಕನ್ಫ್ಯೂಸ್ ಆಗಿತ್ತು ಯಾವ ರೆಸ್ಟೋರೆಂಟ್ ಹೋಗೋದು ಅಂತ. ನಾವು ಹೋಗಿದ್ದು ಸಿ ಲಾಂಜ್ಗೆ ಮತ್ತು ಕರೆಕ್ಟ್ ವಿಂಡೋ ಸೀಟ್ ತೊಗೊಂಡನ ಕೂತಿದ್ವಿ. ಹಿಂಗಾಗಿ ಅಲ್ಲಿ ವಿಂಡೋ ಒಳಗಿಂದನ ಕರೆಕ್ಟ್ ಮುಂದೆ Gateway of India, sea ಎಲ್ಲ ಮಸ್ತ್ ಒಂದು ವ್ಯೂ ಕಾಣಕತ್ತಿತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಫೀಲಿಂಗ್ ಇತ್ತು. ಒಂಥರ ನಾನು ಡಿಸ್ಕ್ರೈಬ್ ಮಾಡೋಕ್ಕಾಗಂಗಿಲ್ಲ ವರ್ಡ್ಸ್ ಒಳಗೆ, ಆ ರೀತಿ ಒಂದು ಮಸ್ತ್ ಫೀಲಿಂಗ್ ಇತ್ತು. ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಸಣ್ಣಾಗಿರ್ತಾಗಿಂದ ನೋಡಿದ ಒಂದು ಡ್ರೀಮ್ ಇವತ್ತು ಕಂಪ್ಲೀಟ್ ಆಗಕತ್ತೈತಿ ಅನ್ನೋ ಒಂದು ಖುಷಿ ನನಗೆ ಭಾಳ ಜಾಸ್ತಿ ಇತ್ತು. ಖರೇನ ನೀವು ಹೋದಾಗ ಒಂದ್ಸರ್ತಿ ಎಲ್ಲರೂ ವಿಸಿಟ್ ಮಾಡಿ ಬರ್ರಿ, ಭಾರಿ ಮಸ್ತ್ ಹೋಟೆಲ್ ಐತಿ. ಬಂದ್ವಿ ಹೋಟೆಲ್ ಒಳಗಿಂದ ಹೊರಗ. ಫೈನಲಿ ಇನ್ನೂ ಒಂದು ಬಕೆಟ್ ಲಿಸ್ಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಕಂಪ್ಲೀಟ್ ಆಯ್ತು. ಅದಂದ್ರ ತಾಜ್ ಮೆಹಲ್ ಪ್ಯಾಲೇಸ್ಗ ವಿಸಿಟ್ ಮಾಡೋದು. ವಿಸಿಟ್ ಅಲ್ದ ಒಳಗೋಗಿ ಕೂತು ಮಸ್ತ್ <laughs> ಬೇಳ್ಪುರಿ ಮತ್ತ ದಹಿ ದಹಿ ಶಿವಪುರಿ ತಿಂದು ಬಂದ್ವಿ.
ದಹಿ ಶೇವ್ಪುರಿ.
ಆಹಾ, ಏನು ವೈಬ್ ಇತ್ತು ಏನ್.
ಅಮ್ಮನ ಡ್ರೀಮ್ ಇತ್ತಿದ, ಅಮ್ಮನ ಸಣ್ಣಾಗಿಂದ ಡ್ರೀಮ್ ಇತ್ತಿದ.
ಹಾ, ನನ್ ಎಸ್, ನಂದು ಆಕ್ಚುಲಿ ಸಣ್ಣಾಗಿರ್ತಾಗಿಂದ ಒಂದ್ ಡ್ರೀಮ್ ಇತ್ತು ಕಿ ತಾಜ್ ಮಹಲ್ ಪ್ಯಾಲೇಸ್ಗೆ ಹೋಗಿ ಚಹಾ ಕುಡ್ದು ಬರ್ಬೇಕು ಅಂತ. ಬಹಳ ಸಣ್ಣಾಗಿರ್ತಾಗಿಂದ ನಾ ಹಿಂಗ ಒಂದ್ ಅನ್ಕೋತಿದ್ನಿ ನನ್ ನನಗನ.
ಛಾಯ್ ಏನು ಹೋಗೀಗ ಚಾಟ್ಸ ತಿಂದ್ ಬಂದ್ವಿ.
ಫೈನಲಿ ಮಸ್ತ್ ತಿಂದು ಬಂದ್ವಿ. ಸೊ ಹಂಗ ಅಪ್ಪಿ ಚಹಾನು ಎಷ್ಟ್ ತುಟ್ಟಿರ್ತೈತಿ ಅಲ್ಲಿ, ಹಂಗ ಅದಕ್ಕ ಹಂಗ ಅನಸ್ತೈತಿ ಅಟ್ಲೀಸ್ಟ್ ಚಹಾರೆ ಕುಡ್ದು ಬರ್ಬೇಕಂತ ಹೇಳಿ. ಚಹಾನು ಏಳ್ನೂರ್ ಎಂಟ್ನೂರ್ ರೂಪಾಯಿ ತನಕ ಇರ್ತೈತಿ. ಆ ಭಾರಿ ಬ್ಯಾರೆನ ಎಕ್ಸ್ಪೀರಿಯನ್ಸ್ ಇತ್ತು. ಇದು ಒಂದ್ ಬ್ಯಾರೆನ ಜಗತ್ತೈತಿ. ಕ್ರೂಸ್ಗೆ ಹೋದ್ವಿ, ಅಲ್ಲಿ ಒಂದ್ ಬ್ಯಾರೆ ಜಗತ್ ಅನಿಸ್ತು, ಇಲ್ಲಿನೂ ಇದೊಂದ್ ಬ್ಯಾರೆನ ಜಗತ್ತಿತ್ತು.
ನಾವ್ ಏನ್ ನಾವ್ ನಮ್ day to day routine life ಒಳಗ್ ಇರ್ತೀವಲ್ಲ, ಅದಕ್ಕಿಂತ ಹೊರಗ್ ಬಾಳ ದೊಡ್ಡದೈತ್ ಲೈಫ್.
ದುನಿಯಾ ಬಹಳ ದೊಡ್ಡದೈತಿ.
ಓಕೆ.
ಅದು ಬೈಕ್ ಬಹುಶಃ ಶೋ ಪೀಸ್ ಐತ್ ಕಾಣ್ತೈತ. वो ಬೈಕ್ ಚಲ್ತಾ है क्या? नहीं ना, ಜಸ್ಟ್ ಶೋ ಪೀಸ್ है ना.
ಮಸ್ತ್ ಐತೆ.
ಜಸ್ಟ್ ರೂಮಿಗೆ ಬಂದ್ವಿ. ಆ ರೂಮದ ಆ ಕಡೆ ಮುಂದೆ ಹಂಗೆ ನಡ್ಕೋತ ಹೋಗಿದ್ವಿ, ಒಂದು ಸ್ವಲ್ಪ ಏನಾರೇ ಮಾರ್ಕೆಟ್ ಅದು ಕಾಣಿಸ್ತತೆ ನೋಡೋಣ ಅಂತ. Because ನಮಗೆ ಚೀಕುಗ ಏನಾದರೂ ತಗೊಳ್ದಿತ್ತು. ಪಾಪ ನನ್ನ ಖುಷಿನ ಐದು ದಿನ ಆಯ್ತು ಮನ್ಯಾಗ ಬಿಟ್ಟು ಬಂದೀವಿ. ಸೊ ಅವನಿಗೆ ಏನಾದರೂ ಸರ್ಪ್ರೈಸ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ವಿ. ಸೊ ಖಾಲಿ ಕೈಲೇ ಹೋಗೋದು ಬೇಡ, ಅವನಿಗೆ ಏನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ ಹಂಗೆ ಮಾರ್ಕೆಟ್ಗೆ ಹೋಗ್ತಾ ಅಡ್ಡಾಡ್ಕೋತ ಹೋದ್ವಿ.
ಹ್ಮ್.
ಒಂದು ಮಸ್ತ್ ಶಾಪ್ ಸಿಕ್ತು. ಏನು ಕಲೆಕ್ಷನ್ಸ್ ಇದ್ದು, ಏನು ಬಾರಿ ಬಾರಿ ಐಟಮ್ಸ್ ಇದ್ದು ಅಂದ್ರೆ.
ಎಲ್ಲಾರ್ಗು ನನಗ್ ಸುಗಟ್ ಏನ್ ತೋಲಿ ಏನ್ ತೋಲಿ ಏನ್ ತೋಲಿ ಅಟ್ಟು ಭಾರಿ ಭಾರಿ ಇತ್ತು.
ಹಾಂ, ನಿನಗೆ ನಿನಗೆ ಹಾಂ ನಿನಗೆ
ಕರೆ ನಾ ತಗೊಳಲಿಲ್ಲ. ಅಮ್ಮ ಅಮ್ಮಗೂನು ಏನ್ ತೋಲಿ ಏನ್ ತಗೊಲಿ ತಗೊಲಿ ಆದ್ರೂ ತಗೊಳ್ಳಿ, ಬರೀ ಚಿಕ್ಕು ಗಟ್ಟ ತಗೋ.
ಹ್ಞೂ ಎಸ್, because ನಾವು ಆಲ್ರೆಡಿ ಎಂಜಾಯ್ ಮಾಡೀವಿ, ನಮ್ದು ಕೋಟ ಮುಗ್ದೈತಿ. ಪಾಪ ನನ್ನ ಖುಷಿನ ಕೋಟ ಐತಿ ಈಗ.
ಹ್ಮ್.
ಸೊ ಹಿಂಗಾಗಿ ಚಿಕ್ಕಗೊಂದು ಕಾರ್ ತೊಗೊಂಡ್ವಿ, ತೋರಿಸ್ತೀನಿ ನಿಮ್ಗೆ. ಆ್ಯಕ್ಚುಲಿ ಅವ್ರು ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಟ್ಟಾರು. ಸೊ ಹಿಂಗಾಗಿ ಹೊರಗಿಂದ ಕಾಣಿಸ್ತೈತಲ್ಲ ರೀ.
ಹೌದು, ಓಪನ್ ಆಯ್ತು.
ಓಕೆ, ಒಂದು ಜಗ್ರಿದ ಕ್ಯಾರಿ ಬ್ಯಾಗ್ ಜಗ್ರಿ.
ಟನ್ ಟನ್ ಟನ್.
ಸೊ ಈ ರೀತಿ ಒಂದು ಮಸ್ತ್ ಕಾರ್ ತೊಗೊಂಡಿವಿ. ಭಾಳ ಮಸ್ತ್ ಐತೆ ಆ್ಯಕ್ಚುಲಿ.
ಆರೆಂಜ್ ಕಲರ್.
ಎಲ್ಲ ಡಿಕ್ಕಿ, ಬಾಕ್ಲ, ಲೈಟ್ಸ್, ಹಾರ್ನ್, ಒಂದು ಎಕ್ದಮ್ ರಿಯಲ್ ಕಾರ್ ಯಾವ ರೀತಿ ಇರ್ತೈತಲ್ಲ ಆ ರೀತಿ ಎಕ್ದಮ್ ಪರ್ಫೆಕ್ಟ್ ರಿಯಲ್ ಕಾರ್ ಐತಿ.
ಅವು ಅವು ಸ್ಟೇರ್ಸ್ ಸ್ಟೇರ್ಸ್ನು ಆಗ್ತಾವ. ಸ್ಟೇರ್ಸ್ನು ಓಪನ್.
ಸಾರಿ, ರಿಯಲ್ ಕಾರ್ ಗತ್ಲೆನ ಐತಿ. ಸೊ ನನ್ನ ಮಗ ನೋಡಿ ಭಾಳ ಕಡೆ ಖುಷಿ ಆಗ್ತಾನು.
ಹಿಂಗ್ ಮಾಡ್ತದೆ, ಹಿಂಗ್ ಮಾಡ್ತಾರೆ.
ಮತ್ತು ಹಂಗೆ ಒಂಚೂರು ಅಡ್ಡಾಡ್ಕೋತ ಹೋದ್ವಿ. ಹಂಗೆ ಮುಂದೆ ಬೈದವೇ ನಿಮಗೆ ಮಜಾ ಹೇಳೋದಂದ್ರೆ Taj hotel ಒಳಗೆ ನಾವು ಭೇಲ್ಪುರಿ ಮತ್ತು ದಹಿ ಪಾನಿ, ದಹಿ ಪುರಿ ಮತ್ತು ಭೇಲ್ಪುರಿ ತಿಂದೀವಿ ಅಂದ್ರೆ ನಮ್ದು ಬಿಲ್ಲ ನಮಗೂ ಆಲ್ರೆಡಿ ಐಡಿಯಾ ಇತ್ತು ಇಷ್ಟು ಬಿಲ್ ಆಗ್ತದೆ ಅಂತ ಹೇಳಿ.
ಬಿಲ್
ಬಟ್ ನಮಗೆ ತಾಜ್ ಹೋಟೆಲದ ಎಕ್ಸ್ಪೀರಿಯನ್ಸ್ ತೊಗೊಳ್ದಿತ್ತು, ಹೀಗಾಗಿ ನಾವು ಹೋಗಿದ್ವಿ.
ತೆಲ್ಲ ನೋಡಿ.
Two thousand five hundred ninety six rupees bill ಆಗೈತಿ. ಹೊರಗೆ ನಲ್ವತ್ತು ರೂಪಾಯಿ ಒಳಗೆ ಬೇಲ್ಪುರಿ ಮತ್ತು ಪಾನಿಪುರಿ ದಹಿಪುರಿ ತಿನ್ನೋದು ಆಗ್ತೈತಿ. ಬಟ್ ಏನು ಆ್ಯಂಬಿಯನ್ಸ್ ಐತಿ, ಏನು ಎಕ್ಸ್ಪೀರಿಯನ್ಸ್ ಐತಿ, ಓ ಮೈ ಗಾಡ್. ಮತ್ತು ನನಗಂತೂ ಖರೆ ಹೇಳಿ ಮುಂದೆ ಗೊತ್ತಿಲ್ಲ, ದೇವ್ರ ಅಪಾರ್ಚುನಿಟಿ ಕೊಟ್ಟಂದ್ರೆ ಸ್ಟೇ ಮಾಡೋಕ್ಕೂ ಹೋಗೋಣಂತ ತಾಜ್ ಹೋಟೆಲ್ಗೆ. ಬಟ್ ಒಂದು ಸಣ್ಣಾಗಿರ್ತಾಗಿಂದ ಡ್ರೀಮ್ ಇತ್ತು ಕಿ Taj hotel ಒಳಗೆ ಒಳಗೆ ಹೋಗಬೇಕು, ಕುಂಡಿರ್ಬೇಕು, ಅಟ್ಲೀಸ್ಟ್ ಒಂದು ಕಪ್ ಚಹಾರೆ ಕುಡಿದು ಬರಬೇಕು ಅಂತ. ಸೊ ಫೈನಲಿ ಇವತ್ತು ಆ ಡ್ರೀಮ್ ಕಂಪ್ಲೀಟ್ ಆಗೈತಿ. ಚಹಾ ಕುಡಿದಲ್ದ ನಾವು ಮಸ್ತ್ ದಹಿ ಬಟಾಟ ಪುರಿ ಮತ್ತು ಭೇಲ್ಪುರಿ ತಿಂದು ಬಂದ್ವಿ. ಭಾಳ ಅಂದ್ರೆ ಭಾಳ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಸ್ಟಾರ್ಟಿಂಗ್ ನಮಗೆ ಭಾಳ ಕಡೆ ಅಂಜಿಕೆನೂ ಬರಾಕತ್ತಿತ್ತು, ಬಟ್ ಆಮೇಲೆ ಕಂಫರ್ಟೇಬಲ್ ಆದ್ವಿ. ಸೊ ಚಲೋ, ಈಗ ನಾಲ್ಕು ಗಂಟೆಗೆ ಟ್ರೈನ್ ಐತಿ, ಪಟ್ಟ ಅಂತ ರೆಡಿ ಆಗಬೇಕು. ಮತ್ತು ರೆಡಿ ಆಗ್ಬೇಕಂದ್ರೆ ರೆಡಿನೂ ಆದೀವಿ, ಬಟ್ ಒಂದು ಸ್ವಲ್ಪ ಫ್ರೆಶ್ ಆಗಬೇಕು ಮತ್ತು ನಮ್ಮ ಬೆಳಗಾವಿ ಜರ್ನಿ ಸ್ಟಾರ್ಟ್ ಮಾಡಬೇಕು.
ಡ್ರೆಸ್ ಚೇಂಜ್.
ಈಗ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಗೆ ಬಂದೀವಿ ಆ, ಮುಂಬೈದ. ಸೊ ಇಲ್ಲಿ ಸಾನು ಶ್ರೀ ಅದಾಳು. ಇಲ್ಲಿ ನಾವು ಈಗ ನೋಡಾಕತ್ತೀವಿ, ಇದು ಪೂರಾ ಸ್ಟೇಷನ್ ಪೂರಾ ಖಚಾ ಖಚ್ ತುಂಬೈತಿ. ಫಸ್ಟ್ ಟೈಮ್ ನಾವು ನೋಡಾತೀವಿ, ಫಸ್ಟ್ ಟೈಮ್ಲ ಸ್ಟೇಷನ್, ಮುಂಬೈ ಸ್ಟೇಷನ್ ನೋಡಾತೀವಿ, ಮೇನ್ ಸ್ಟೇಷನ್. ಚಲೋ ಬರ್ರಿ, ಅಲ್ಲೇ ತಗೊಂಡು ನಮ್ದ ಹನ್ನೊಂದು ನಂಬರ್ ಐತ್ಲ, ಹನ್ನೊಂದು ನಂಬರ್ ಅಲ್ಲಿ ಐತ್ ನೋಡಿ, ಅಲ್ಲಿ ಬರ್ದಾರ ನೋಡಿ. ಚಲೋ ಹನ್ನೊಂದು ನಂಬರ್ ಇದಕ್ಕ ಹೋಗೋಣ.
Vande Bharat ಟ್ರೈನ್ದಿಂದ ಮುಂಬೈ ಬಿಟ್ಟಿವಿ. ಈಗ ಸದ್ಯ ನಾವು ಕಲ್ಯಾಣ ಜಂಕ್ಷನ್ದಾಗ ಅದೀವಿ. ಜಸ್ಟ್ ಸ್ನ್ಯಾಕ್ಸ್ ಸರ್ವ್ ಮಾಡ್ಯಾರು. ಏಳು ಗಂಟೆಕಂದ್ರ ಪುಣಾ ಮುಟ್ತೀವಿ. ಹಿಂಗಾಗಿ ಭಾಳ ಏನ್ ಇರಂಗಿಲ್ಲ. ಈಗ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಆಗೋಣ ಚಾ ಅಷ್ಟ್ ಕೊಡ್ತಾರ ಮೇ ಬಿ.
ನಾವ್ ಆಕ್ಚುಲಿ ಡೈರೆಕ್ಟ್ ಬೆಳಗಾವಿಗೆ ಹೊಂಟಿಲ್ಲ, ಫಸ್ಟ್ ಪುಣಾಕ್ ಹೋಗ್ತೀವಿ.
ಮತ್ ಹ್ಮ್ ಎರಡು ಟ್ರೈನ್ ಅದಾವ ಅಂದ್ರ ಡೈರೆಕ್ಟ್ ಟ್ರೈನ್ ಸಿಗ್ಲಿಲ್ಲ, ಹಿಂಗಾಗಿ ಕಟ್ ಜರ್ನಿ ಮಾಡತ್ತೀವಿ.
ಪುಣಾದಿಂದ ಆಮೇಲೆ ಮತ್ ನಮ್ದು ಬೆಳಗಾವ್ ಟ್ರೈನ್ ಐತಿ.
ಸಾನು ಈಗ ಕಚೋರಿ ತಿನ್ನತ್ತಾಳ, ಆಕಿಗ್ ಭಾಳ ಇರ್ತದ ಕಚೋರಿ. ಅಲ್ಲಿ ಟಿಶ್ಯೂ ಪೇಪರ್ ಐತ್ ನೋಡ್, ಕೈಯಾಗ ಹಿಡ್ಕೊ ಟಿಶ್ಯೂ ಪೇಪರ್. ಹ್ಮ್ ಹಿಡ್ಕೊ ಅದನ್ನ. ಮತ್ ಚಲ್ತಂದ್ರ ಅದ್ರಲ್ಲೇನ ಜಡ್ಸ್ಕೊಂಡ್ಬಿಡು. ಸೊ ಏನೇನೈತಂದ್ರ ಕಚೋರಿ ಕೊಡ್, ನಾರ್ಮಲಿ ಸಮೋಸ ಕೊಡ್ತಿದ್ರು, ಇವತ್ತು ಕಚೋರಿ ಕೊಟ್ಟಾರು. ಒಂದ್ ಕ್ಯಾರಮೆಲ್ ಪಾಪ್ಕಾರ್ನ್ ಐತಿ, ಇವನ್ ಚಾದು ಪೌಡ್ರು ಇಲ್ಲೇ ಐತಿ ಇದ್ರೊಳಗನ. ಬಿ ಆಮೇಲೆ ಇದೇನ ಘಾಟಿಯಾ ಘಾಟಿಯಾ ಘಟಿಯಾ ಘಟಿಯಾ ನಾತಿನ್ ಘಾಟಿಯಾ, ಒಂದ್ ಆಪಲ್ ಜ್ಯೂಸ್ ಇಷ್ಟ ಐತಿ. ಓಕೆ, ಆದ್ರೂ ಓಕೆ ಓಕೆ ಐತಿ ಸ್ನ್ಯಾಕ್ಸ್. ಇನ್ನೂ ಸ್ವಲ್ಪ ಏನ್ರ ಚಲೋ ಮಾಡ್ಬೇಕು ಇವ್ರ, ಅಟ್ ಕಾಸ್ ಇಲ್ಲ ಅನ್ಸತತ್ ನನ್ಗೆ ಯಾಕೋ.
ಸೊ ಫೈನಲಿ ರೀಚ್ ಆಗಿವಿ ಪುಣೆಕ. ಈಗ ಎಷ್ಟ ಏಳುವರೆ ಎಂಟ್ ಆಗಾಕ್ ಬಂದೈತಿ. ಸೊ ಇಲ್ಲಿಂದ ರಾತ್ರಿ ಹನ್ನೆರಡು ಗಂಟೆಕ ನಮ್ದು ಮತ್ ವಾಪಸ್ ಬೆಳಗಾವ್ ಟ್ರೈನ್ ಇತ್ತು, ಪುಣೆ ಟು ಬೆಳಗಾವಿ. ಬಟ್ ಇಲ್ಲಿ ಬರೋಣ ಗೊತ್ತಾಗಿ ನಾ ಟ್ರೈನ್ ಟ್ರೈನ್ ಅದ ಹಾರ್ನ್ ಟ್ರೈನ್ ಅವಾಜ್ಲೆ ಮಾತಾಡಿದ್ದನ ಗೊತ್ತಾಗವಲ್ತು ಯಾವ ಟ್ರೈನ್ ಬರತೈತಿ. ಸೊ ಆಕ್ಚುಲಿ ನಮ್ದ ಹನ್ನೆರಡು ಗಂಟೆಕ ಬೆಳಗಾವ್ಕ ಬಿಡ್ಬೇಕಾಗೈತಲ್ಲ ಟ್ರೈನ್, ಅದು ನಾಲ್ಕ ತಾಸ ಡಿಲೇ ಐತಿ ಅಂತ ಹಿಂಗ್ ತೋರ್ಸಾಕತ್ತೈತಿ. ಸೊ ನಶಿಕ್ನಾಗ ಯಾವಾಗೂ ಮೂರುವರೆ ಅಥವಾ ನಾಲ್ಕು ಗಂಟೆಗ್ ಬರ್ತೈತಿ ಅಂತ ಗೊತ್ತಾಗತೈತಿ ಆ್ಯಪ್ ಒಳಗ. ಬಟ್ ಅದು ಏನೋ ಹಿಂಗ್ ಕನ್ಫರ್ಮ್ ಅಂತ ಹೇಳತ್ತಿಲ್ಲ ಅವ್ರು, ಜಸ್ಟ್ ಎಕ್ಸ್ಪೆಕ್ಟೆಡ್ ಅಂತ ಹೇಳಕತ್ತಾರು. ಸೊ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಗೈತಿ ಈಗ. ಆ ಟ್ರೈನ್ ಅದ್ ಹಾದಿ ಕಾಯ್ಕೋತಿಲ್ಲ ಕುಂಡ್ರೋದು ನಶಿಕ್ನಾಗ ನಾಲ್ಕ್ ಗಂಟೆ ತನಕ. ರಿಟೈರಿಂಗ್ ರೂಮ್ಸ್ ಅದಾವ ಆಕ್ಚುಲಿ, ರಿಟೈರಿಂಗ್ ರೂಮ್ ಒಳಗ್ ಹೋಗಿ ರೆಸ್ಟ್ ಮಾಡ್ಬೋದು. ಏನ ಆ ಟ್ರೈನ್ ಕ್ಯಾನ್ಸಲ್ ಮಾಡಿ ಸರಳ ಈಗ ರಾತ್ರಿನ ಬಸ್ ಬುಕ್ ಮಾಡಿ ಬಸ್ ಬುಕ್ ಮಾಡಿ ಹೋಲ್ ನೈಟ್ ಜರ್ನಿ ಮಾಡಿ ಮುಂಜಾನೆ ತನ ಮನಿಗ್ ಮುಟ್ತೀವಿ. ಹಂಗ ಹೋಗೋದು ಏನೋ ಗೊತ್ತಾಗವಲ್ತು. ಸೊ ಇವ್ರು ಚೆಕ್ ಮಾಡಕತ್ತಾರು, ಬೈ ಬಸ್ ಹೋದ್ರ ಬೆಟರು ಅಥವಾ ಇಲ್ಲೇ ವೇಟ್ ಮಾಡೋದ್ ಬೆಟರು. ನೋಡುನು ಇನ್ನೇನೇನ್ ಆಗ್ತೈತಿ. ನಮ್ ಸಾನು ಅಂತೂ ಮನಗಂಡ ದನದಾಳು, ನಿದ್ದೆ ಬರತೈತಿ ಆಕಿಗ್ ಬಾಳ್ ಕೆಟ್ಟ. ಮಲ್ಕೊಂಡಿದ್ಲು ಟ್ರೈನ್ ಒಳಗ. ಬಟ್ ಒಂದ್ ಸ್ವಲ್ಪ ಹೊತ್ ಸ್ವಲ್ಪ ಹೊತ್ ಸ್ವಲ್ಪ ಹೊತ್ ಅಂತ ಹೇಳಿ ಕುಂಡ್ರಸತ್ ಆಕಿಗ ಫುಲ್ ನಿದ್ದಿಗಡಗದಾಳಕಿ. ಸೊ ನೋಡೋನು ಇನ್ನೇನೇನ್ ಆಗ್ತೈತಿ.
Finally bus book ಮಾಡೀವಿ, we are L Vijayananda travels. So ಇಲ್ಲಿ ಪಿಕಪ್ ಪಾಯಿಂಟ್ ಐತಿ, ಹಿಂಗಾಗಿ ಇಲ್ಲಿ ಬಂದ್ ನಿಂತೀವಿ. ನಮ್ದೇನದ ಡಿಸಿಷನ್ ಇತ್ತಲ್ಲ ಬೈ ಟ್ರೈನ್ ಹೋಗೋದು, ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಯಾಕಂದ್ರ ಅದೇನೋ ನಶಿಕ್ನ್ಯಾಗ ಐದ್ ಗಂಟೆಗೆ ತೋರ್ಸಾತೈತಿ. ಮತ್ತ ಅದು ಏನ್ ಪ್ರಾಬ್ಲಮ್ ಇಲ್ಲ, ನಾವ್ ಐದ್ ಗಂಟೆ ತನ ಇದು ಏನಪ್ಪಾ ಹಾ ರಿಟೈರಿಂಗ್ ರೂಮ್ ಬುಕ್ ಮಾಡಿ ನಿಂದಿರ್ತಿದ್ವಿ.
ರಿಟೈರಿಂಗ್ ರೂಮ್
ಬಟ್ ರಿಟೈರಿಂಗ್ ರೂಮ್ನು ಅವೈಲೇಬಲ್ ಇಲ್ಲ, ಒಂದು ಖಾಲಿ ಇಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡ್ರು ಜಾಗ ಖಾಲಿ ಇಲ್ಲ ಅಂತ ಹೇಳಿದ್ರು.
ನಾಕ್ ನಾಕ್ ಗಂಟೆ ತನ ಸ್ಟೇಷನ್ ಮೇಲೆ ಕುಂಡ್ರಬೇಕಾಗ್ತಿತ್ತು. ಅದ್ರ ಬದ್ಲಿ ಸರಳ ಟ್ರೈನ್ ಕ್ಯಾನ್ಸಲ್ ಮಾಡಿ we are Hopefully ನಮ್ ಲಕ್ಕಿ ಮೂರ ಸೀಟ್ ಇದ್ದು ಮೂರ್ ಸೀಟ್ ಕರೆಕ್ಟ್ ಬುಕ್ ಮಾಡಿ ಈಗ ಸದ್ಯ ಸ್ವಾರ್ಗೇಟ್ದಾಗ ಅದೀವಿ.
ಹಾ, by bus. ಮತ್ ಲಾಸ್ಟ್ ಲಾಸ್ಟ್ ಡಗ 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 ಸೀಟ್.
ಆಸ್ ಯೂಶುವಲ್ ಹೋಗುಮ್ನ ಹೆಂಗ ಜಂಪ್ ಮಾಡಿತ್ಲ ಹಂಗ ದಮನ್ ದವಲ್ ಅದು ಜಂಪ್ ಮಾಡ್ಕೋತ ಹೋಗೋದು.
ಬಾಕಟ್ ಟಯರ್ಡ್ ಆಗೇವಿ, ಯಾವಾಗ ಮನಿಗ್ ಹೋಗ್ತೀವಿ ಹಿಂಗ ಆಗತೈತಿ.
ಮತ್ತ ಆ, ಇಲ್ಲಾಂದ್ರ ನಾವ್ ರಾ- ನಾಳೆ ಒಂದ್ ಎರಡಕ್ ಮಧ್ಯಾಹ್ನ ಒಂದ್ ಎರಡ್ ಮುಟ್ತೀವಿ ಹಂಗ ಬಿಟ್ಟಿದ್ವಿ ಅಂದ್ರ.
ಸೊ ಚಲೋ. ಹಾ, ಮೇನ್ ಅಂದ್ರ ನಾಳಿಂದ ಇಡೀ ದಿನ ವೇಸ್ಟ್ ಆಗ್ತೈತಿ. ನಾಳೆ ಐದ್ ಗಂಟೆಗ್ ನಶಿಕ್ನಾಗ ಬ ಅದು ಟ್ರೈನ್ ಬಂದ್ರುನು ಮತ್ ಇಡೀ ದಿನ ನಾವ್ ಟ್ರೈನ್ ಟ್ರಾವೆಲ್ ಮಾಡ್ಬೇಕು. ಸೊ ಬೆಟರ್ ಅದೆಲ್ಲ ಕ್ಯಾನ್ಸಲ್ ಮಾಡಿ ಈಗ ರಾತ್ರಿ ಕೂತ್ವಿ ಅಂದ್ರ ಮುಂಜಾನೆ ಮನ್ಯಾಗ ಇರ್ತೀವಿ.
ಆರ್ ಆರ್ ಆರು ಅಂದ್ರ ಮನ್ಯಾಗ ಇರ್ತೀವಿ ಈಗ.
ಸೊ ಚಲೋ, ಇನ್ ಮುಂದೆ ನಮ್ ಟ್ರಾವೆಲಿಂಗ್ ಸ್ಟಾರ್ಟ್ ಆಗ್ತೈತಿ. ಮತ್ತ ನಾವ್ ಇಷ್ಟ ಟಯರ್ಡ್ ಆಗಿವಲ್ಲ, ಹೋದದ್ಕೂಡ ಮೂರು ಮಂದಿ ಮಲ್ಕೊಂಡ್ಬಿಡ್ತೀವಿ, ಸ್ಪೆಷಲಿ ನಮ್ ಸಾನು.
ಮತ್ ಮತ್ ಮೇನ್ ಅಂದ್ರ ಬಸ್ನು ಎಲ್ಲಿ ಸ್ಟಾಪ್ ಇಲ್ಲತ್ತ, ಸೀದಾ ಬೆಳಗಾವ್ ಮುಟ್ಟದೈತಿ.
ಹಾ, ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀವಿ.
So
ಮುಂದಿನ ವ್ಲಾಗ್ ಒಳಗ್ ನಾವ್ ಸಿಗ್ತೀವಿ ನಮ್ ಮನ್ಯಾಗ ಬೆಳಗಾವ್ ಒಳಗ.
full roller coaster day ಐತಿ ಇವತ್ತ. ಮುಂಜಾನೆ ಹೋಟೆಲ್ ಚೆನ್ನಾಗಿ ಪ್ರಾಬ್ಲಮ್ ಆತು ಅಂದ್ರೆ ಸಿಗ್ಲಿಲ್ಲ ಚಲೋ ಇದನ್ನ ಹೋಟೆಲ್. ಬಟ್ ಆಮೇಲೆ ನಾವು ತಾಜ್ ಮಹಲ್ಗೆ ಹೋದ್ವಿ, ಹೋಟೆಲ್ಗೆ ಹೋದ್ವಿ. ಆಮೇಲೆ ಏನಂದ್ರ ಟ್ರೈನ್ ಕ್ಯಾನ್ಸಲ್ ಆಗೈತಿ. ಹಿಂಗೆಲ್ಲ ಒಂದಕ್ಕಿಂತ ಒಂದ್ ಡಿಲೇ ಆತು.
ಟ್ರೈನ್ ಡಿಲೇ ಆತು.
ಮತ್ we are ಹೊಂಟಿವಿ.
ನನ್ ಚಿಕ್ಕು ನನ್ನ ಬರ.
ಎಸ್, ಮುಂಜಾನೆ ಮುಂಜಾನೆ ಅಂದ್ರೆ ಚಿಕ್ಕನ್ ಕಡೆ ಇರ್ತಿ, ಅದಕ್ಕರೆ ಪಟ ಪಟ ಕ್ಯಾನ್ಸಲ್ ಮಾಡಿ ಹೊಂಟಿವಲ್ಲ, ಪರ್ಫೆಕ್ಟ್ ಆಗ್ತೈತಿ.
ಟ್ರೈನ್ ಡಿಲೇ ಆಗಿದ್ಲಂದ್ರ ಬಾ ಪರ್ಫೆಕ್ಟ್ ಆಗ್ತಿತ್ತ. ಟ್ರೈನ್ ಡಿಲೇ ಆಗಿದ್ಲಂದ್ರ ನಮ್ದೆಲ್ಲಾ ಪ್ಲಾನಿಂಗ್ ಪರ್ಫೆಕ್ಟ್ ಆಗಿರ್ತಿತ್ತು. ರಿಟೈರಿಂಗ್ ರೂಮ್ದಾಗ ಒಂದ್ ಮೂರ್ ತಾಸೆ ಇರ್ತಿದ್ವಿ, ಹನ್ನೆರಡಕ್ ಬಿಡ್ತಿತ್ತು ಟ್ರೈನ್, ಎಲ್ಲಾ ಪರ್ಫೆಕ್ಟ್ ಆಗ್ತಿತ್ತು. ಬಟ್ it's okay. ಒಟ್ ಹೆಂಗ್ ಆಗ್ತೈತಿ ಹಂಗ ಮಾಡ್ಕೋತಿರೋದು ಲೈಫ್ ಒಳಗ, ಎಲ್ಲಾ ಟೈಪ್ ನೋಡುದು.
ಚಲೋ ಚಲೋ, ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. I hope so ನೀವು ಎಲ್ಲಾ ವ್ಲಾಗ್ಸ್ ಅನ್ನ ಎಂಜಾಯ್ ಮಾಡಿರಿ. ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ.
ಬಾಯ್ ಬಾಯ್.